ಗೌಡಗೆರೆ ಗ್ರಾಮದಲ್ಲಿ 16ನೇ ಮಹಾಮನೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಸುಬ್ಬಣ್ಣ ಯಶೋದಮ್ಮ ಅವರ ದಂಪತಿಗಳಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು.
ಪ್ರತಿಯೊಬ್ಬರು ಇಷ್ಟಲಿಂಗವನ್ನು ಪೂಜೆ ಮಾಡಬೇಕು. ದಿನ 3 ವರ್ಷ ಮಾಡಿ ಸಪ್ತಕೋಟಿ ಮತ್ತು ಶಿವ ಮಹಾದೇವ ಅಂತ ಸಾಕು. ಶಿವ ಮಹಾದೇವ ಸಪ್ತಕೋಟಿ ಮಂತ್ರಿಗಿಂತ ಶಿವ ಮಹಾದೇವ ಅಂತ ಸಾಕು. ಲಿಂಗ ಜೊತೆಲಿ ವಿಭೂತಿ ಅಂದರೆ ಏನು ಗೊತ್ತಿಲ್ಲ. ಚೆನ್ನ ಭಾಷೆ ಹೇಳಿದ್ರೆ ಅಯ್ಯಾಯನಿಗೆ ವಿಭೂತಿಯೇ ಮನೆ ದೇವ, ಅಯ್ಯಾಯನಿಗೆ ವಿಭೂತಿಯೇ ಕುಲದೇವ, ಅಯ್ಯಾಯನಿಗೆ ವಿಭೂತಿಯೇ ಸರ್ವ ಕಾರಣ, ಅಯ್ಯಾಯನಿಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡ ಚನ್ನ ಸಂಗಮ ದೇವ, ಮಹಾಬಸವ ಪರಮಜ್ಯೋತಿಯು ನೀವಾಗಿದ್ದೀರ. ಅಯ್ಯಾಯನಿಗೆ ವಿಭೂತಿಯೇ ಸರ್ವವಾಶ, ಅಯ್ಯಾಯನಿಗೆ ವಿಭೂತಿಯೇ ಸರ್ವ ಸಾಧನವೇ. ಇದು ಬಸವಣ್ಣ ಚನ್ನ ಬಸವಣ್ಣವರ ಅಕ್ಕನ ಮಗ. ಅವರ ತಾಯಿ ಶಿವಸ್ವಾಮಿ, ಅವರ ತಂದೆ ಶಿವಸ್ವಾಮಿ, ಅವರ ಅಕ್ಕ ನಾಗಮ್ಮ ಅಂತ. ಅದು ಷಡಸ್ಥಳ. ಇವರು ಉಳ್ಳಿವಿಲ್ಲಿ ಲಿಂಗೇಕಾಗಿದ್ದಾರೆ. ಹೋಗಿ ನೋಡ್ಕೋಬೋದು. ಅಲ್ಲಿ ವಿಭೂತಿ ಕವಿ ಎಲ್ಲ ಕವಿ ಇದೆ ಅಲ್ಲಿ. ಅದನ್ನು ನಮ್ಮ ಧರ್ಮಕ್ಷೇತ್ರ ನೀವು ನೋಡುವಾಗ ಧರ್ಮ ಲಿಂಗವನ್ನು ನೋಡ್ಬೇಕಾದ್ರೆ ಕೂಡ ಸಂಗಮ ದೇವ, ಬಸವ ಕಲ್ಯಾಣ, ಉಳ್ಳಿವಿ, ಸಿದ್ಧಗಂಗಾ, ಮಹದೇಶ್ವರ, ಯಡೂರು, ಇನ್ನೂ ಹಲವು ಕ್ಷೇತ್ರಕ್ಕೆ ನಾವು ನೋಡ್ಬೋದು. ನಮಗೆ ಗುಡಿ ಸಂಸ್ಕಾರ ಅಲ್ಲ, ಮಡಿ ಸಂಸ್ಕಾರ ಅಲ್ಲ, ಶರಣರ ಮಡಿ ಸಂಸ್ಕಾರ. ನಮಗೆ ಮಡಿ ಮೇಲಿಗೆ ಯಾವುದೂ ಇಲ್ಲ. ನಮ್ಮ ಸುಬ್ಬಣ್ಣವರು 25 ವರ್ಷಗಳನ್ನು ದಾಸೋಹ ಮಾಡ್ತಿದ್ದಾರೆ. ಇವರನ್ನು ಒಂದು ಆಯ್ಕೆ ಆಯಿತು. ಆ ಕಮಿಟಿಯಿಂದ ಚನ್ನಬಸವವರು ಗೌರವ ಅಧ್ಯಕ್ಷರು, ನಾಗರ ಬಸವಧರ್ಮ ಕೇಂದ್ರ ಬಸವಪ್ರಿಯ ನಾಗರಾಜು ಅಧ್ಯಕ್ಷರು, ಜಿಲ್ಲಾ ಬಸವ ಧರ್ಮ ಕೇಂದ್ರ ಬೆಂಗಳೂರು. ಅಲ್ಗು ಪಾಲಾಕ್ಷಪ್ಪ ಅವರು ಬೆಂಗಳೂರಿದ್ದಾರೆ, ಅವರು ಕಾರ್ಯಾಧ್ಯಕ್ಷರು. ಅನ್ಕೊಳ್ಳೋರು ರಘುನಳ್ಳಿಯವರು, ಅವರು ಉಪಾಧ್ಯಕ್ಷರು. ಆಮೇಲೆ ಎಂಬಾರ್ ಪಾಟೀಲ್ ಅವರು ಪ್ರಧಾನ ಕಾರ್ಯದರ್ಶಿ. ಇವೆಲ್ಲ ಕಮಿಟಿ ಮಾಡಿ ಇಡೀ ಎಲ್ಲ ರಾಜ್ಯದಿಂದ ಮಾಡ್ತೀವಿ ಕಾರ್ಯಕ್ರಮ. ಗುರುಪೂರ್ಣಿಮಾ ಕಾರ್ಯಕ್ರಮ ಇಲ್ಲಿ ಬೆಂಗಳೂರಲ್ಲೇ. ಅನ್ಕೊಳ ಮರಿಬೋದು, ಅಲ್ಲೊಂದು ಮಹಾಮಾರಿ ಕಾರ್ಯಕ್ರಮ ಮಾಡ್ತಾರೆ. ಈಗ ಮೊನ್ನೆ ಹೋದ ತಿಂಗಳು ಗೋಣಿಬೀಡು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಆಂದೋಲೆ, ಹಾಸನ ಜಿಲ್ಲೆ, ಭಾನುವಾರ ಅದುವೇ ಒಂದು ಇದು ಚಿಕ್ಕಮಗಳೂರು ಜಿಲ್ಲೆ,
ಭಾನುವಾರ,
ಮುಡುಕುತೊರೆ, ಪುರಿಗಾಲಿ, ಇನ್ನೂ ಹಲವು ಕಡೆ ಮಹಾಮಾರಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಿದ್ದೇವೆ. ನಿಮ್ಮಲ್ಲಿ ಏನೇ ಇದ್ರೂ ಧರ್ಮಕ್ಕೆ ಬೆಲೆ ಕೊಡಿ, ಬಸವಣ್ಣನಿಗೆ ಬೆಲೆ ಕೊಡಿ.
ಬಸವ ತತ್ವವೇ ಒಂದು ನಮಗೆ ಜಗತ್ತಲ್ಲಿ ಬೆಳಕಾಗಿದೆ. ಅವತ್ತೇ ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವ ಅಂತ ಲೇಸಾಗಲಿ. ಎಲ್ಲರೂ ಮಹಾಮನೆ ಎಲ್ಲ ಕುಂತ್ಕೋಬೇಕು, ಮಾತಾಡಬೇಕು. ಸಾಯಂಕಾಲ ಟೈಮಲ್ಲಿ ಏನಿಲ್ಲ, ಒಂದು ಹೊಸ ಫೋಟೋ ಮಾಡಿ ಶ್ರೀ ಗುರು ಬಸವಲಿಂಗ ಸಾಕು, ಯೋಗ ಮಾಡಿ. ಸಾವಿರ ಮುಸ್ಲಿಂ ಬಾಂಧವರು ಅಲ್ಲ ಅಂತ ಹೋಯ್ತಾರೆ ಶುಕ್ರವಾರ ಎಲ್ಲಿಗೆ ನವಾಜ್. ಕ್ರೈಸ್ತರು ಚರ್ಚ್ಗೆ ಹೋಗ್ತಾರೆ, ನಾವೆಲ್ಲಿಗೆ ಹೋಗುವ? ನಿಮ್ಮ ಮನೆಯ ಮಠ ಆಗ್ಬೇಕು, ನಿಮ್ಮ ಮನೇಲಿ ಮಠ ಆಗ್ಬೇಕು. ನಿಮಗೆಲ್ಲ ಒಂದು ಬಸವಣ್ಣ ಇಷ್ಟಲಿಂಗ ಕೊಟ್ಟವ್ರೆ, ನಾವೇ ಮಹಾಪುಣ್ಯವಂತರು. ನಮಗೆ ಮಡಿ ಮೇಲೆಗೆ ಯಾವುದಿಲ್ಲ. ನಮ್ಮನ್ನ ಮುಟ್ರೆ ಅವ್ರು ಶಿವನ ಮುಟ್ದಂಗೆ, ನಾವು ನೋಡಿದ್ರೆ ಶಿವನ ನೋಡ್ದಂಗೆ ಅವರು ಅಲ್ಲಿ ಬಂತು. ನಮ್ಗೆ ಲಿಂಗ ಇದೆ. 1 ಲಕ್ಷದ ಮೇಲೆ 90,000 ಗಣಮಂಗಲೇ ದಾಸರು ನಿಂತರು ಬಸವಣ್ಣವರು. 773 ಅನುಭವ ಮಂಟಪ ಮಹಾಮನೆಯಲ್ಲಿ ಶರಣರು ನಾವು ನೆನಪಬೇಕು. ಒಂದು ಕಡೆ ಹೇಳೋ ಅಲ್ಲ ಮಗಳು ಬಾ ಎಂಬಲ್ಲಿ ಹೆಣ್ಣ ಬಾರಿಯಿತು, ಸಾ ಎಂಬಲ್ಲಿ ಸರ್ವಜ್ಞ ಆದನು, ವಾ ಎಂದು ವಶ ಚೇತ ಇಂತಿಯೇ ಬಸವನ ಸರ್ವಾಂಗ ತೊಡಗಿ ಆನು ನೀನು ಕಂಡು ಬಸವ ಎನ್ನುವುದು ಗುಹೇಶ್ವರ. ಬಸವಣ್ಣವರು ಅಲ್ಲಮ ಪ್ರಭುಗಳು ಸೋನಿ ಪೀಠ ಹೋಗಲಿದ್ದಾರೆ. ಅದರಿಂದ ಇವತ್ತು ಸುಬ್ಬಣ್ಣವರಿಗೆ, ಯಶೋದಮ್ಮನವರಿಗೆ, ಅವರು ಅಧ್ಯಕ್ಷ ವಹಿಸಿಕೊಂಡ ಮಾದಪ್ಪನವರು ಅವರು ವಹಿಸಿಕೊಂಡ್ರೆ ಎಲ್ಲ ಮಹಾಮನೆಯ ಲಿಂಗ ಭಕ್ತರು ಸಾಕಂದಿದ್ದೀರಿ. ಇದೇ ನೀವೆಲ್ಲ ಬಸವಜ್ಞ ಮಾಡೋಕ್ಕೆ ಮಾಡಿ ಬಸವಣ್ಣವರ ಬಸವಾಯೋಳಿ ಓಂ ಶ್ರೀ ಗುರು ಬಸವಲಿಂಗಣ್ಣ ಅಲ್ಲ ಮಹಾಪ್ರಭುನಿ ಚನ್ನಬಸವನಲ್ಲಿ ಯಾವ ದೇವ್ರ ಪೂಜೆ ಮಾಡ್ಕೋಬೇಡಿ, ಲಿಂಗ ಪೂಜೆ ಸಾಕು. ಲಿಂಗ ಪೂಜೆ ಮಾಡಿದ್ರೆ 330 ಕೋಟಿ ಪೂಜೆ ಮಾಡೋದು ಹೆಂಗೆ ಗೊತ್ತಾಯ್ತಾ? ಗೊತ್ತಾಯ್ತಾ? ಅಕ್ಕ ಮಾದಿ ನೀರು ಎಂಥ ಶರಣರು, ಅಕ್ಕ ನಾಗಮ್ಮ ನೀಲಾಂಬಿಕ ಎಷ್ಟು ಮಾಡಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಲಿಂಗ ಇಟ್ಕೊಂಡು ಅವರು ಲಿಂಗೈಕ್ಯ ಆದರು. ಅವಾಗ ನೀವೇನೇ ಪೆಂಟ್ ಯಾರ ನಿಮ್ಮಲ್ಲಿ ನಿಧನವಾದರೆ ಶಿವೇಕಾಗಬೇಡಿ, ಲಿಂಗೈಕ್ಯ ಹಾಕಿ ನಮಗೆ ಫೋನ್ ಹಾಕಿ, ನಾನು ನಿಮಗೆ ಉಚಿತ ಹೊಸ ಬುಕ್ ಮಾಡಿಸ್ಕೊಡ್ತೀನಿ ಉಚಿತವಾಗಿ. ನಮ್ಮ ಕಡೆಯಿಂದ 30 ಬುಕ್ ಮಾಡಿಸ್ಕೊಡ್ತೀನಿ. ಎಲ್ಲ ಕಡೆ ನಿಮ್ಮ ಇಲ್ಲೇ ಮಾಡಿಸ್ಕೊಡ್ತಿರೋದು. ಆದ್ದರಿಂದ ಇವೆಲ್ಲ ಒಂದು ನಿಮಗೆಲ್ಲ ಒಳ್ಳೆಯದಾಗಲಿ. ನಿಮಗೆ ಸುಬ್ಬಣ್ಣವರಿಗೆ, ಶ್ರೀಮತಿಯವರಿಗೆ ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಹಾರೈಸುತ್ತಾ, ಇವರಿಗೆ ಭಕ್ತಿಯಿಂದ ನಾವು ಬಸವಣ್ಣ ಮಹಾಭಕ್ತಿಯಿಂದ ಅವರಿಗೆ ಸನ್ಮಾನ ಮಾಡಿ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿ ಆಶೀರ್ವಾದ ಇರಲಿ ಇವರಿಗೆ. ಎಷ್ಟು ಇವರಿಗೆ ಸದಾಕಾಲವಾಗಿ ಇವರಿಗೆ ಜಂಗಮ ದಾಸದಿಂದ ನಡ್ಕೊಂಡು ನಡ್ಸ್ಕೊಂಡು ಹೋಗಲಿ ಅಂತ ನಾನು ತಿಳಿಸಿ, ಹಾಗೂ ಆರೋಗ್ಯ ಆಯುಸ್ಸು ಕೊಡಿ, ಆ ಮಕ್ಕಳು ಸಹ ಒಳ್ಳೆಯ ಬಸವ ಭಾಗ್ಯ ಕೊಡಿ ಎಂದು ನಮ್ಮ ಬಸವ ಧರ್ಮ ಕೇಂದ್ರದಿಂದ ಸುಬ್ಬಣ್ಣ ಇವರಿಗೆ ಎಲ್ಲ ಗ್ರಾಮಸ್ಥರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಒಲೆ ಒಂದು ಒಲೆ ವಚನ ಓದ್ತೀನಿ ನೋಡಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಒಯ್ದರೆ ಹೊಯ್ಗಳು
ಒಯ್ದರೆ ಒಯ್ಗಳು
ಕೈಯ ಮೇಲೆ,
ಕೈಯ ಮೇಲೆ,
ಒಯ್ದರೆ ಹೊಯ್ಗಳು
ಒಯ್ದರೆ ಒಯ್ಗಳು
ಕೈಯ ಮೇಲೆ, ಇಂದಿನ ಜನನ ನಾದಡಾಗಲಿ, ಇಂದಿನ ಭೋಗವ
ಕೈಯ ಮೇಲೆ, ಇಂದಿನ ಜನ ನಾದಡಾಗಲಿ, ಇಂದಿನ ಭೋಗವ
ಕೈಯ ಮೇಲೆ, ಕೂಡಲ ಸಂಗಮ ದೇವ ನಿಮ್ಮ ಭೂಷಿದಾತ
ಕೈಯ ಮೇಲೆ, ಕೂಡಲ ಸಂಗಮ ದೇವ ನಿಮ್ಮ ಭೂಷಿತ
ಕೈಯ ಮೇಲೆ, ಸುಬ್ಬಣ್ಣವರ
ಕೈಯ ಮೇಲೆ, ಸುಬ್ಬಣ್ಣವರ
ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮಕ್ಕೆ
ಮನೆಯಲ್ಲಿ
ಲಿಂಗ ಭಕ್ತರಿಗೆ ಶುಭವಾಗಲಿ.
ಲಿಂಗ ಭಕ್ತರಿಗೆ ಶುಭವಾಗಲಿ.
ಶರಣಾರ್ಥಿಗಳು.
ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣವರು, ಉಪಾಧ್ಯಕ್ಷರು ಅಲ್ಗೂರು ಪಾಲಕ್ಷಪ್ಪ, ರಘುನಳ್ಳಿ ಅಣ್ಕೋಳ ಮರಿ ಬುದ್ದಪ್ಪ, MR Patil ಇವರಿಗೆ ಒಂದು ಇವರೆಲ್ಲ ಕಮಿಟಿಯಿಂದ ಆಯ್ಕೆ ಮಾಡಿ ಸುಬ್ಬಣ್ಣವರಿಗೆ ಮತ್ತು ಯಶೋಧಮ್ಮವರಿಗೆ ಸನ್ಮಾನ ಮಾಡಲಾಗಿದೆ. ಬೆಂಗಳೂರು ರಾಜ್ಯ ಬಸವ ಕೇಂದ್ರ ಆಯ್ಕೆಯಾಗಿದೆ. ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ. 12ನೇ ಶತಮಾನದಲ್ಲಿ ಒಂದು ಮಹಾಮನೆ ಇತ್ತು. ಆ ಮಹಾಮನೆಯಲ್ಲಿ 1 ಲಕ್ಷದ ಮೇಲೆ 90,000 ಗಣಗಳಲ್ಲಿ ದಾಸೋಹ ನೀಡ್ತಿದ್ದರು ಆ ಮನೆಯಲ್ಲಿ. ಆ ಮಹಾಮನೆಯೇ ಇವತ್ತು 21ನೇ ಶತಮಾನದಲ್ಲಿ ನಾವು ಮಹಾಮನೆ ಕಾರ್ಯವೆಲ್ಲ ಇಡೀ ರಾಜ್ಯದಂತ ಮಹಾಮನೆ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿದೆ. ಇವರಿಗೆ ಒಂದು ಸನ್ಮಾನ ಗುರುತು ಮಾಡಿದೆ. ಅದೇ ಬಾ ವೀರೇಶ ಮಹಾಘಟಕ ಶಮಲಿಂಗಪ್ಪ, ಸ್ವಾಮಿ ಸಿಂಗಲಪ್ಪ, ಶರಣ ಮಹಾದೇವಪ್ಪನವರು, ಸೋಮಶೇಖರರು, ಮಾದಪ್ಪನವರು, ಶರಣೆ ಅಂಬಿಕಾ, ಸುಬ್ಬಣ್ಣ, ಪಾರ್ವತಮ್ಮ, ಮರಿಮಾದಪ್ಪ, ಯಶೋದಮ್ಮ, ಶ್ರೀಮತಿ ಮಹಾದೇವಮ್ಮ, ಅನ್ನಪೂರ್ಣ, ವೀರದಮ್ಮ, ಶಂಭುಲಿಂಗಪ್ಪ ಇವರೆಲ್ಲ ಮಹಾಮಾಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ನಮ್ಮ ಬಸವ ಧರ್ಮ ಕೇಂದ್ರ ವತಿಯಿಂದ ತಮಗೆಲ್ಲ ಒಂದು ಶರಣಾರ್ಥಿಗಳು. ಹಾಗೂ ಒಂದು ಕಡೆ ವಚನ ಹೇಳ್ತಾರೆ ನೋಡಿ, ಭಾಳ ವಿಷಯಗಳು. ಅಂಗ ಗಣನೆಂಬುದೇ ಕಲ್ಲಿನ ಲಿಂಗ ಅಂತ, ಪಾದೋದಕ ಗಣ ಎಂಬುದೇ ಇಂದ್ರನ ಮಗ, ಪ್ರಸಾದ ಗಣ ಎಂಬುದೇ ಗೋವಿನ ಮಗಳು. ಇವರೆಲ್ಲ ಜನ್ಮದಲ್ಲಿ ಹುಟ್ಟಿದವರು.
ಒಂದು ಕಡೆ ಅಂತಾರೆ, ಒಯ್ದರೆ ಒಯ್ಗಳು ಕೈಯ ಮೇಲೆ, ಬೈದರೆ ಬೈಗಳು ಕೈಯ ಮೇಲೆ, ಇಂದಿನ ಜನ ನಾಗಣವಾಗಲಿ, ಇಂದಿನ ಭೋಗವ ಕೈಯ ಮೇಲೆ, ಕೂಡಲ ಸಂಗಮ ದೇವ ನಿಮ್ಮ ಶರಣೆಂಗೆ. ಇವರಿಗೆ ನಾವು ಭಕ್ತಿಯಿಂದ ಸನ್ಮಾನ ಮಾಡಲು ಅವರು ಸಂತೋಷದಿಂದ ಸ್ವೀಕರಿಸಬೇಕೆಂದು ಶರಣಾರ್ಥಿ. ಎಂದರೆ ಪಾಪ ಕರ್ಮಗಳು ಓಡಿಹೋ ಶ್ರೀ ಗುರು ಬಸವಲಿಂಗಾಯ ನಮಃ.